ಸ್ನೇಹಿತರೆ, ಗುರು ಶಾರ್ಟ್ ವಿಡಿಯೋಸ್ ಆ್ಯಪ್ನಲ್ಲಿ ನಾವು ಯಾವ ರೀತಿ ಸಬ್ಸ್ಕ್ರಿಪ್ಷನ್ನ ಒಂದು ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಗುರು ಶಾರ್ಟ್ ವಿಡಿಯೋಸ್ ಆ್ಯಪ್ ಅಂತ ಇದು ಕೂಡ ಕುಕು FM ನವರ ಒಂದು ಆ್ಯಪ್. ಆ ಒಂದು ಆ್ಯಪ್ನಲ್ಲಿ ನಮಗೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಗೆ ಸಂಬಂಧಪಟ್ಟಂತ ವಿಡಿಯೋಗಳು, ತಂತ್ರಜ್ಞಾನ ಇರ್ಬೋದು ಅಥವಾ ಬೇರೆ ಬೇರೆ ನಾಲೆಜ್ಗೆ ಸಂಬಂಧಪಟ್ಟಂತ ವಿಡಿಯೋಗಳು ನೋಡೋದಕ್ಕೆ ಸಿಗುತ್ತೆ. ಅಲ್ಲಿ ನಾವು ಯಾವ ರೀತಿ ನಾವು ಸಬ್ಸ್ಕ್ರಿಪ್ಷನ್ನ ಬೈ ಮಾಡ್ಕೋಬೇಕು ಅಥವಾ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಗುರು ಆ್ಯಪ್ ಅಂತ ಈ ರೀತಿ ಬರುತ್ತೆ ನೋಡ್ಬೋದು. ಇಲ್ಲಿ ಗುರು ಶಾರ್ಟ್ ವಿಡಿಯೋಸ್ ಆ್ಯಪ್ ಅಂತ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿಬಿಟ್ಟು ಯಾವ ರೀತಿ ನಾವು ಸಬ್ಸ್ಕ್ರಿಪ್ಷನ್ನ ಆಕ್ಟಿವೇಟ್ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಇಲ್ಲಿ ಮೊದಲು ಫೋನ್ ನಂಬರ್ನ ಹಾಕಿಬಿಟ್ಟು ನಾವು ಲಾಗಿನ್ ಮಾಡ್ಕೋಬೇಕಾಗತ್ತೆ ಮೊಟ್ಟ ಮೊದಲ ಬಾರಿಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ಫೋನ್ ನಂಬರ್ನ ಹಾಕಿ ಅಂತ ಹೇಳ್ತಾ ಇದೆ. ಹಾಕಿಬಿಟ್ಟು ಅಥವಾ ಗೂಗಲ್ ಮೂಲಕನೂ ಕೂಡ ಲಾಗಿನ್ ಮಾಡ್ಕೋಬಹುದು. ಫೋನ್ ನಂಬರ್ನ ಹಾಕಿ ಸೆಂಡ್ OTP ಅಂತ ಕ್ಲಿಕ್ ಮಾಡ್ಕೋಬೇಕು. ನಾನು ಫೋನ್ ನಂಬರ್ನ ಎಂಟರ್ ಮಾಡ್ತೀನಿ. ಈ ರೀತಿ ಮಾಡಿದ ನಂತರದಲ್ಲಿ OTP ಬರುತ್ತೆ ಸ್ನೇಹಿತರೆ. 4 ಅಂಕೆಗಳ ಒಂದು OTP ನೋಡ್ಬೋದು. ಈ ಒಂದು OTPನ ಈ ಬಾಕ್ಸ್ನಲ್ಲಿ ಹಾಕಿಬಿಟ್ಟು ಕಂಟಿನ್ಯೂ ಅಂತ ನಾವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡಿದ ನಂತರದಲ್ಲಿ ನೋಡ್ಬೋದು, ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಇಲ್ಲಿ ಓಪನ್ ಆಗುತ್ತೆ ಸ್ನೇಹಿತರೆ. ನಂತರದಲ್ಲಿ 7 days free trial ಅಂತ ಇಲ್ಲಿ ಒಂದು ಆಪ್ಷನ್ ನೋಡೋದಕ್ಕೆ ಸಿಗುತ್ತೆ. 7 ದಿನಗಳವರೆಗೆ ನಾವು ಫ್ರೀಯಾಗಿ ಟ್ರಯಲ್ ಕೊಡ್ತಾ ಇದೀವಿ ಅಂತ. ಇಲ್ಲಿ ಕೆಳಗಡೆ ಫ್ರೀ ಟ್ರಯಲ್ ಅಂತ ಇಲ್ಲಿ UPI ಅಥವಾ ಫೋನ್ಪೇ ಅಥವಾ ಗೂಗಲ್ ಪೇ ಯಾವುದಾದ್ರೂ ಒಂದು ಆ್ಯಪ್ ಮೂಲಕ ನಾವು ಇಲ್ಲಿ ಮ್ಯಾಂಡೇಟ್ನ ಕೊಡಬೇಕಾಗುತ್ತೆ. ಅಂದರೆ ಆಟೋ ಪೇಮೆಂಟ್ಗಾಗಿ ಮ್ಯಾಂಡೇಟ್ನ ಕೊಡಬೇಕಾಗುತ್ತೆ. ಇಲ್ಲಿ ಈ ರೀತಿ ಫೋನ್ಪೇನ ಸೆಲೆಕ್ಟ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡಿದ ನಂತರದಲ್ಲಿ ನಮ್ಮ ಫೋನ್ಪೇ ಆ್ಯಪ್ ಅನ್ನೋದು ಓಪನ್ ಆಗುತ್ತೆ. ಆದ ನಂತರದಲ್ಲಿ ಇಲ್ಲಿ 2 ರೂಪಾಯಿಗಾಗಿ ನಾವು ಮ್ಯಾಂಡೇಟ್ ಕೊಡಿ ಅಂತ ಹೇಳ್ತಾ ಇದೆ. ಅಂದರೆ 2 ರೂಪಾಯಿ ಇಲ್ಲಿ ಸದ್ಯಕ್ಕೆ ಕಟ್ಟಾಗುತ್ತೆ. 7 ದಿನಗಳ ಒಂದು ಫ್ರೀ ಟ್ರಯಲ್ ಮುಗಿದ ನಂತರದಲ್ಲಿ 399 ರೂಪಾಯಿ ಅಂತ ತೋರಿಸ್ತಾ ಇದೆ. ಆ ಫ್ರೀ ಟ್ರಯಲ್ ಮುಗಿಯುವವರೆಗೂ ನಮಗೆ ಯಾವುದೇ ರೀತಿಯಲ್ಲಿ ಅಮೌಂಟ್ ಅನ್ನೋದು ಕಟ್ ಆಗೋದಿಲ್ಲ. 7 ದಿನಗಳವರೆಗೆ ನೀವು ಫ್ರೀಯಾಗಿ ಯೂಸ್ ಮಾಡಬಹುದು. ಕೇವಲ 2 ರೂಪಾಯಿ ಕಟ್ಟಾಗಿದೆ ನೋಡ್ಬೋದು. ಫೋನ್ಪೇನ UPI ಪಿನ್ನನ್ನು ಹಾಕಿಬಿಟ್ಟು ನಾನು ಇಲ್ಲಿ ಓಕೆ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಈ ರೀತಿ ಆಟೋ ಪೇಮೆಂಟ್ ಅನ್ನೋದು ಸೆಟ್ ಆಗುತ್ತೆ. ಆ 7 ದಿನಗಳ ಒಳಗಡೆ ನಿಮಗೆ ಈ ಒಂದು ಸಬ್ಸ್ಕ್ರಿಪ್ಷನ್ ಇಷ್ಟ ಆಗದೆ ಹೋದರೆ ನೀವು ಕ್ಯಾನ್ಸಲ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಕ್ಯಾನ್ಸಲ್ ಮಾಡದೆ ಹೋದರೆ ನಿಮ್ಮ ಅಮೌಂಟ್ ಅನ್ನೋದು 7 ದಿನದ ನಂತರ ಕಟ್ ಆಗುತ್ತೆ. ನೋಡ್ಬೋದು, welcome to Kuku FM premium ಅಂತ ಬರ್ತಾ ಇದೆ. ಈ ರೀತಿ ಓಪನ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಇರುವಂಥ ಎಲ್ಲ ವಿಡಿಯೋಸ್ಗಳು ಅನ್ಲಾಕ್ ಆಗುತ್ತೆ. ಅಂದರೆ ಮೊದಲು ಲಾಕ್ ಆಗಿರುತ್ತೆ, ಅನ್ಲಾಕ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಇನ್ಫಾರ್ಮೇಷನ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ನೋಡೋದಕ್ಕೆ ಸಿಗುತ್ತೆ. ಇವುಗಳನ್ನ ನೀವು ವಾಚ್ ಮಾಡಬಹುದು. ಆದರೆ ಇದು ಈ ಒಂದು ಸಬ್ಸ್ಕ್ರಿಪ್ಷನ್ ನಿಮಗೆ ಬೇಡ ಅಂದರೆ 7 ದಿನಗಳ ಒಳಗಡೆನೆ ನೀವು ಕ್ಯಾನ್ಸಲ್ ಮಾಡ್ಕೋಬೇಕು. ಇಲ್ಲಾಂದರೆ 7 ದಿನಕ್ಕೆ ನಿಮ್ಮ ಒಂದು ಅಮೌಂಟ್ ಅನ್ನೋದು ನಿಮ್ಮ ಅಕೌಂಟ್ನಿಂದ ಕಟ್ ಆಗುತ್ತೆ. ಈ ರೀತಿ ನೀವು ಫೋನ್ಪೇದಲ್ಲಿ ಹೋಗ್ಬಿಟ್ಟು ಆಟೋ ಪೇಮೆಂಟ್ನ ಕ್ಯಾನ್ಸಲ್ ಮಾಡೋದನ್ನು ಕೂಡ ನಾನು ಬೇರೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿ ನೋಡ್ಬೋದು, ಸಬ್ಸ್ಕ್ರಿಪ್ಷನ್ ಈ ರೀತಿ ತೋರಿಸ್ತಾ ಇದೆ. ಇಲ್ಲಿ ಕ್ಯಾನ್ಸಲ್ ಸಬ್ಸ್ಕ್ರಿಪ್ಷನ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ನೇರವಾಗಿ ಕ್ಯಾನ್ಸಲ್ ಕೂಡ ಮಾಡ್ಕೋಬಹುದು. ಇಲ್ಲಿರುವಂಥ ವಿಡಿಯೋಗಳು ನನಗೆ ವರ್ದಿ ಅಂತ ಅನಿಸ್ಲಿಲ್ಲ. ಯಾಕೆಂದರೆ ಈ ಎಲ್ಲ ವಿಡಿಯೋಗಳು ನಮಗೆ ಯೂಟ್ಯೂಬಲ್ಲಿ ಫ್ರೀಯಾಗಿ ಸಿಗುತ್ತೆ. ಆದರೆ ಇಲ್ಲಿ ನಾವು ಹಣವನ್ನು ಕೊಟ್ಟು ನೋಡಬೇಕಾಗುತ್ತೆ. ಇದು ಯೂಸ್ ಮಾಡೋದು ಬಿಡೋದು ನಿಮಗೆ ಬಿಟ್ಟು ಕೊಟ್ಟಿದ್ದು. ಆದರೆ ಈ ಆ್ಯಪ್ನ ಯಾವ ರೀತಿ ಅಕೌಂಟನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಅಷ್ಟೇ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.